ಹೇಮು, ಹೇಮು ಡಾರ್ಲಿಂಗ್, ಹೇಮು.
ಏನು ಮಾವ, ಏನು?
ಬಾ, ಎಲ್ಲಿಗೆ ಹೋಗ್ತಾ ಇದೀಯಾ? ಯಾರೂ ಇಲ್ವಾ ಮನೇಲಿ?
ಇಲ್ಲ ಇಲ್ಲ, ಎಲ್ಲ ಇವತ್ತು ನಮ್ಮ ಗಂಬೆಲ ಅತ್ತೆ ಇದಾರಲ್ಲ, ಅವ್ರ ಮಗಳು ಗೆ ಮದುವೆ ಮಾಡಿಸ್ತಾ ಇದಾರಲ್ಲ, ಗಣ್ಣವ್ರ ಮನೆಗೆ ಹೋಗಿದ್ದಾರೆ. ಎಲ್ಲ ಅಲ್ಲಿಗೆ ಹೋಗಿದ್ದಾರೆ ಮಾವ.
ಓ ಹೌದೇನು? ಬಾ ಒಳಗಡೆ ಬಾ.
ಯಾಕೆ ಯಾಕೆ ಯಾಕೆ?
ಅಯ್ಯೋ ಯಾಕೆ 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 ಅಂತ ಇಲ್ಲೇ ಕೇಳಿದ್ರೆ ಏನು ಹೇಳಲಿ? ಬಾ ಒಳಗಡೆ ಬಾ ಚಿನ್ನ, ಚಿನ್ನ ಬಾಳಲ್ಲಿ ದಿನ ಬರದು ಇನ್ನೆಂದು, ಬಾ ಚಿನ್ನ ಬಾ.
ನಡೀರಿ ಮಾವ, ಬರ್ತೀನಿ.
ಬಂಗಾರದ ಗೊಂಬೆ ನನ್ನ ದೇವಿ ನೀನಮ್ಮ, ಊರೆಲ್ಲ ಒತ್ತು ತಿರುಗೋ ತೇರು ನಾನಮ್ಮ. ಬಂಗಾರದ ಗೊಂಬೆ ನನ್ನ ದೇವಿ ನೀನಮ್ಮ, ಬಂಗಾರದ ಚಿನ್ನ ನೀನು, ಬಂಗಾರದ ದೇವಿ ನೀನು, ನನ್ನ ಪ್ರಾಣ ನೀನು.
ಮಾವ, ಇದೇನಿದು? ನಿಮ್ಮನೇಲೂ ಯಾರೂ ಇಲ್ವಾ?
ಇಲ್ಲ ಇಲ್ಲ, ನಮ್ಮ ಮನೇಲೂ ಯಾರೂ ಇಲ್ಲ. ಬಾ ಇಲ್ಲಿ ಬಾ.
ಬಿಡು ಮಾವ, ನನಗೆ ನಾಚಿಕೆ ಆಗುತ್ತೆ. ಅಯ್ಯೋ ಮಾವ, ಬಿಡು ಮಾವ, ನಾಚಿಕೆ ಆಗುತ್ತೆ.
ಅಯ್ಯೋ, ನಾಚಿಕೆ ಎಲ್ಲ ಎಂಥದ್ದು? ನಾಚಿಕೆ ಎಲ್ಲ ಊರಿಂದ ಆಚೆ, ಊರಿಂದ ಆಚೆ. ನಾಚಿಕೆ ಎಲ್ಲ ಊರಿಂದ ಆಚೆ. ಹಾ ಬಾರಮ್ಮ. ಬಾ ಇಲ್ಲಿ. ಹಾಂ ಕುತ್ಕೋ ಬಾ ಇಲ್ಲಿ, ಇಲ್ಲಿ ಇಲ್ಲಿ ನನ್ನ ತೊಡೆ ಮೇಲೆ ಕುತ್ಕೋ ಬಾ.
ಏ ಹೋಗಿ ಮಾವ.
ಲೆಲೆಲ ಲೆಲೆಲ.
ಅಯ್ಯೋ ಬಿಡಿ ಮಾವ. ಅಯ್ಯೋ ಅಯ್ಯೋ, ಇದೇನು ಮಾವ ಇದು? ಅಯ್ಯೋ ಮಾವ, ನನಗೆ ಭಯ ಆಗ್ತಾ ಇದೆ ಮಾವ. ಮಾವ ಮಾವ, ನನಗೆ ಭಯ ಆಗ್ತಾ ಇದೆ ಮಾವ. ಭಯ ಆಗ್ತೈತೆ ಮಾವ ನನಗೆ.
ಅಯ್ಯೋ ಬಂಗಾರ, ಭಯ ಎಲ್ಲ ಎಂಥದ್ದು? ಒಳ್ಳೆ ನಾನು ಮೂಡಲ್ಲಿರಬೇಕಾದ್ರೆ ಭಯ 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 ಅಂತ ಹೆದರುತ್ತಾ ಇದೆಯಲ್ಲ, ಹೆದರಬೇಡ. ನಾನು ಬೇರೆ ಯಾರೂ ಅಲ್ಲ, ನಾನು ನಿಮ್ಮ ಮಾವ. ನೀನು ನನಗೆ ತುಂಬ ಇಷ್ಟ. ನಾನಂತಂದರೆ ನಿನಗೆ ತುಂಬ ಇಷ್ಟ ತಾನೇ?
ಹೌದೌದು, ಹಾಂ, ನೀನಂತಂದರೆ ನನಗೆ ತುಂಬ ಇಷ್ಟ. I love you ಮಾವ.
I love you to ಸೊಸೆ, I love you too, <laughs> I love you too. ಅಯ್ಯೋ ನನ್ನ ಬಂಗಾರ, ನನ್ನ ಬಂಗಾರ ನೀನು. ಈ ದಿನಕ್ಕೋಸ್ಕರ ನಾನು ತುಂಬ ದಿನಗಳಿಂದ ಕಾಯ್ತಾ ಇದ್ದೆ. ನಾವಿಬ್ಬರು ಮದುವೆ ಆಗ್ಬಿಡೋಣ.
ಹ್ಞೂ ಆಗ್ತೀನಿ ಮಾವ. ನಿನ್ನ ಬಿಟ್ಟು ಯಾರು ಮದುವೆ ಆಗಾನ ಹೇಳು ಮಾವ. ಹಾಂ, ನಿನ್ನ ಬಿಟ್ಟು ನಾನು ಯಾರು ಮದುವೆ ಆಗ್ತೀನಿ? ಯಾರು ಮದುವೆ ಆಗಲ್ಲ ಮಾವ. ನೀನಂದರೆ ನನಗೆ ಪಂಚ ಪ್ರಾಣ ಮಾವ, ನೀನಂದರೆ ನನ್ನ ಜೀವ. ಅಯ್ಯೋ.
ನೀನು ನೋಡಿದ ತಕ್ಷಣ ನನಗಂತೂ ತುಂಬ ಇಷ್ಟ ಆಗ್ಬಿಡ್ತು ಕಣೆ. ನಿಜ, ನಿನ್ನ ಯಾವಾಗ ನೋಡಿದ್ನೋ ನಾನು ಆವಾಗಲೇ ನಾನು ನಿನ್ನ ತುಂಬ ಇಷ್ಟಪಟ್ಬಿಟ್ಟೆ. ನಿನ್ನೆ ನಾನು ನಿನ್ನ ಹಂಗೆ ಮಾತಾಡಿಸ್ಬೇಕು ಅಂತ ಬಂದೆ, ಆದರೆ ಏನು ಮಾಡಲಿ, ಆ ಆಂಟಿ ಬಂದುಬಿಡ್ತು, ಎಲ್ಲ ಕೆಡಿಸ್ಬಿಡ್ತು. ನೆನ್ನೆಸ್ಲೆ ನಾನು ನಿನ್ನ ಮಾತಾಡಿಸ್ಬೇಕು ಅಂತ ಬಂದಿದ್ದೆ. ಏನು ಎಷ್ಟು ಸುಂದರವಾಗಿದೆಯಾ ನೀನು, ಯಪ್ಪ ಎಷ್ಟು ಬ್ಯೂಟಿ. ಅಯ್ಯೋ ನನಗಿನ್ನೂ ವೈಟ್ ಇದೆಯಾ ಕಣೆ ನೀನು.
ನೀವು ಮೇಕಪ್ ಮಾಡ್ಕೊಂಡ್ರೆ, ನೀವು ಕ್ರೀಮ್ ಎಲ್ಲ ಅಪ್ಲೈ ಮಾಡಿದ್ರೆ ಮುಖಕ್ಕೆ ನೀವು ಬೆಳ್ಳಗಾಗ್ತೀರ. ನನಗೂ ಅಷ್ಟೇ, ನಿಮ್ಮ ನೋಡಿದ ತಕ್ಷಣ ಇಷ್ಟ ಆಯಿತು. ಆದರೆ ಹೇಳೋಣ ಅಂತ ಅಂದ್ಕೊಂಡೆ, ಆದರೆ ಅಮ್ಮರು ಬೇರೆ ಮಾತಾಡ್ಸಲ್ವಲ್ಲ ನಿಮ್ಮನ್ನ, ಅದಕ್ಕೋಸ್ಕರ.
ಅಯ್ಯೋ, ಅಮ್ಮ ಮಾತಾಡ್ಸಲ್ಲ ಅಂತಂದರೆ ನಾವು ಚೆನ್ನಾಗಿರೋದಕ್ಕೇನಂತೆ. ಮಾತಾಡಿಸ್ಲಿಲ್ಲ ಅಂದ್ರೂ ಹೆಂಗೆ ಅಂದ್ರೂ ನಮ್ಮ ಅಮ್ಮಯ್ಯ ನಿಮ್ಮ ಮತ್ತೆ ಆಗಲೇಬೇಕು. ಏನೋ ಸ್ವಲ್ಪ ಮನಸ್ತಾಪಗಳು ಬಂದಾಗ ಮಾತು ಕೈ ಬಿಡ್ತಾರೆ ಅಷ್ಟೇ, ಆಮೇಲೆ ಎಲ್ಲ ಚೆನ್ನಾಗಾಗ್ತಾರೆ. ಎಲ್ಲ ಚೆನ್ನಾಗಾಗ್ತಾರೆ. ನೀನಂದರೆ ನನ್ನ ಪ್ರಾಣ.
ನನಗೂ ಏನೋ ಒಂಥರ ಇವತ್ತು ಖುಷಿ ಪ್ರತಿಮಾವ. ಹಾಂ, ನನಗೂ ಒಂಥರ ಏನೋ ಒಂಥರ ಇವತ್ತು. ನಾನು ತುಂಬ ಖುಷಿಯಾಗಿದ್ದೀನಿ. ನೀವು ನನ್ನ ಹತ್ರ ಚೆನ್ನಾಗಿರೋದಕ್ಕೆ.
ಹೌದು, ನನಗೂ ಏನೋ ಒಂಥರ ಖುಷಿ ಏಮೋ, ನೀನು ಸಿಕ್ಕಿರೋದು ಏನೋ ಒಂಥರ ಖುಷಿ. ಆ ಅಕ್ಷಯನ ಮಾತ್ರ ನೀನು ಮದುವೆ ಆಗಬೇಡ. ನನ್ನೇ ಮದುವೆ ಆಗಬೇಕು ಏಮೋ ನೀನು.
ಇಲ್ಲ, ಖಂಡಿತ ನಿಮ್ಮನ್ನೇ ಮದುವೆ ಆಗೋದು. ಅಯ್ಯೋ ಅತ್ತಾಗೆ, ಅವನಂದರೆ ನನಗೇನು ಇಷ್ಟನೇ ಇಲ್ಲ. ನಿಮ್ಮಂಥವ್ರು ನನಗೆ ಸಿಕ್ಕಿರೋದು ನಮ್ಮ ಪುಣ್ಯನೇ. ನನಗೂ ನಿಮ್ಮ ನೋಡಿದ ತಕ್ಷಣ ತುಂಬ ಇಷ್ಟ ಆಗ್ಬಿಟ್ಟು ಪ್ರತಿಮಾವ.
ಸರಿ ಸರಿ ಸರಿ, ಆಯಿತು. ಆಯಿತು ಆಯಿತು ಆಯಿತು. ಏಮೋ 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 ಏಮೋ.
ಅಯ್ಯೋ ಬಿಡು ಪ್ರತಿಮಾವ, ಬಿಡು.
ಬಿಡೋದಿಲ್ಲ ನಾನು, ಬಿಡೋದಿಲ್ಲ, ಬಿಡೋದಿಲ್ಲ ನಾನು, ಬಿಡೋದಿಲ್ಲ. ನೀನು ಇವತ್ತು ನನ್ನ ಕೈಗೆ ಸಿಕ್ಕಿದ್ಯಾ ಅಂತಂದರೆ ಬಿಡೋದಿಲ್ಲ.
ಏ ಪ್ರದಿ, ಪ್ರದಿ, ಏನಾಯ್ತಾ? ಯಾಕ ಯಾಕೆ ಹಿಂಗೆ ಮಾತಾಡ್ಕೊಂತ ಇದ್ಯಾ ಮನ್ಕೊಂಡು?
ಅಮ್ಮ, ಅಮ್ಮ, ಏನಮ್ಮ?
ಯಾಕನ ಯಾಕಕ್ಕ ಮಾತಾಡ್ಕೊಂತಿದ್ದೆ ಪಾಪ? ಯಾಕ, ಏನಾತ?
ಅಯ್ಯೋ ಕನ್ಸ, ಅಯ್ಯೋ ಅಮ್ಮ, ನಾನು ಏನಾನ ಕನ್ಸು ಕಾಣ್ತಿದ್ದೆ ಕಣಮ್ಮ.
ಕನ್ಸ್ ಕಾಣ್ತಿದ್ದೆ, ಎಮು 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 ಅಂತೇಳಿ ಮಾತಾಡ್ತಿದ್ದಲ್ಲ, ಎಮು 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 ಅಂತೇಳಿ ಸುಮ್ಮನೆ ಏನೋ ಮಾತಾಡ್ತಿದ್ದೆ. ನನಗೆ ಈ ಯಾಕಪ್ಪ ಇವನು ಹಿಂಗೆ ಮಾತಾಡ್ತಾನೆ ಒಬ್ನೇನೆ ಅಮ್ಮಂಗಾತು. ಕನ್ಸ್ ಕಾಣ್ತಿದ್ದೇನು? ಎಮು ಬಂದಿಲ್ಲ ನಿನ್ನ ಕನಸ್ನಾಗೆ?
ಹ್ಞೂನಮ್ಮ, ಇವಾಗಿನ ಹಿಂಗೆ ಮನೆ ಕಣ್ಣ ಕನಸು ಹಂಗೆ ಬಂತು. ಹಗ್ಲೊತ್ತು ಕನ್ಸು ಬಿದ್ದರೆ ನಿಜ ಆಗುತ್ತಂತಲ್ವೇನಮ್ಮ? ಏ ಅವೆಲ್ಲ ಹೇಳಕ್ಕೆ ಮಾಡ್ಕೊಳೋದು ಕಣಲ್ಲ, ಯಾವ ನಿಜನೂ ಆಗಲ್ಲ, ಎಂಥದ್ದು ಆಗಲ್ಲ, ಅದೇನಾಗಬೇಕು ಅದೇ ಆಗೋದು.
ಏ ಇಲ್ಲ, ಆಗುತ್ತಂತ ಸುಮ್ಮನಿರು. ಬೆಳಗಿನ ಜಾವ ಆಗ್ಲತ್ನಾಗೆ ಎಲ್ಲ ಕನ್ಸ್ ಬಿದ್ದಿದ್ದು ನಿಜ ಆಗುತ್ತೆ ಅಂತ ಹೇಳ್ತಾರೆ. ಹಾಂ, ಆಗತ್ತೆ ಕಣ್ ಪಾಪ. ಅವಳು ಪಾಪ ಬಂದು ಏನು ನಿಂತಾಗೆ ಚೆನ್ನಾಗಿರೋ ಥರ ಇದ್ಲಾ? ಮಾತಾಡೋ ಥರ ಇದ್ಲೇನ?
ಹ್ಞೂನಮ್ಮ, ನನಗೆ ಹೆಂಗಂದರೆ ಯಮು ಬಂದ್ಲು, ನಾನು ಕರೆದಿದ್ದ ತಕ್ಷಣ ಮನೆ ಒಳಗಡೆ ಬಂದ್ಲು. ನನಗೆ ನೋಡಿ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ಲು, ನಾನು ನನಗಿಷ್ಟ ಆಯಿತು ಅಂತ ಹೇಳಿದೆ. ಹಿಂಗೆ ಈ ರೀತಿ ಕನಸು ಬಿದ್ದಿತ್ತು.
ಹೌದೇನು? ಸುಮ್ಕಿ ಪಾಪ, ನಿಜ ಹಾಗೆ ಆಗುತ್ತೆ. ನೀನೇನು ತಲೆ ಕೆಡಿಸ್ಕೋಬೇಡ, ನಿಜ ಆಗುತ್ತೆ ಬಿಡು. ನೀನು ಅನ್ಕೊಂಡಿದ್ದು, ನೀನು ಹೇಳಿದ್ದು ನಿಜ ಹಾಗೇ ಆಗುತ್ತೆ. ನೋಡು ಈ ರೀತ ಏನಂದಿದ್ಲು ಅಂತ. ಆಗುತ್ತೆ ಕಣ್ ಪಾಪ, ಆಗುತ್ತೆ ಬಿಡು. ಆಗುತ್ತೆ.
ಏ, ಒಪ್ಕೋಬೇಕಲ್ಲ ನೀನು. ಹ್ಞೂ, ಅವರು ಕೊಡಲ್ಲ ಏನಿಲ್ಲ. ಹ್ಞೂ, ಏನು ಮಾಡೋದು?
ಏ, ಅವ್ನು ಕೊಡಲಿಲ್ಲ ಅಂದ್ರೆ ಪರವಾಗಿಲ್ಲ. ಹ್ಞೂ, ಅವಳು ನಮ್ಮ ಹುಡುಗನ ಇಷ್ಟಪಟ್ಟರೆ ಸಾಕು, ನಾವೇ ಕರ್ಕೊಂಬಂದು ಮದುವೆ ಮಾಡ್ಕೊಬಿಡ್ತೀನಿ. ಹ್ಞೂ, ಅಷ್ಟೇನೆ. ಹ್ಞೂ, ಸುಮ್ಮನೆ ಇವರೇ ಮದುವೆ ಆಗ್ಬಿಡ್ತಾರ ಏನಪ್ಪ? ಹ್ಞೂ, ಏನು ಅವ್ರದ್ದೇ ಅಪ್ಪ ಅಮ್ಮಯಿಂದ ಏನು ಲೆಕ್ಕ ಇಲ್ಲ ನಮಗೆ, ಏಮದೇ ಲೆಕ್ಕ. ಹ್ಞೂ, ಏಮ್ ಒಪ್ಕೊಂಡ್ರೆ ಸಾಕು ನಮಗೆ.
ನನಗಂತೂ ತುಂಬ ಆಸೆ ಐತೆ ಕಣಮ್ಮ. ಹ್ಞೂ, ಅದಕ್ಕೋಸ್ಕರ ನೋಡಬೇಕು, ಹೋಗ್ತೀನಿ. ಎಲ್ಲ ಇದ್ದಾಳೆ, ಮಾತಾಡಿಸ್ಕೊಂಡು ಬರ್ತೀನಿ. ಹ್ಞೂ, ಹೋಗ್ತೀನಿ, ಹೋಗಿ ಮಾತಾಡಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಮಾತಾಡಿಸ್ತೀನಿ.
ಹ್ಞೂ, ಮಾತಾಡ್ಸ್ ಪಾಪ ಚೆನ್ನಾಗಿ. ಹ್ಞೂ, ಕರ್ಕೊಂಬ ಮಂತಕ್ಕೆ ಬಾ ಅಮ್ಮ, ಯಾ ಕಾಪಿ ಪಾಪಿ ಕಾಸುತ್ತೆ, ಯಾತನ ಮಾಡ್ಕೊಡುತ್ತೆ ಬಾ ಅಂತ ಕರ್ಕೊಂಬ. ಜಾಮೂನ್ ತೀರ ಮಾಡ್ತೀನಿ, ಜಾಮೂನ್ ಪಾಮೂನ್ ಯಾತನ. ಹ್ಞೂ, ತಿಂದು ಹೋಗ್ತಾಳೆ. ಹ್ಞೂ, ಹಿಂಗೆ ಯಾತನ ತಿಂಬಾಕು ಉಂಬಾಕು ಅದು ಕೊಡಿಸ್ಕೊಂಡು ಏನಾನ ಮಾಡ್ತಿರ್ಬೇಕು. ಹ್ಞೂ, ಅದಕ್ಕೇನೆ. ಹ್ಞೂ, ಬಾ.
ಹಂಗಾದರೆ ಸಾಕಾಗೈತೆ ಕಣಮ್ಮ ನನಗಂತೂ. ನನ್ನ ಕನಸು ನಿಜ ಆದರೆ ಸಾಕಾಗೈತೆ. ಬೇರೆ ಕನ್ಸು ಕಾಣೋದು ಬೇಡ ಪಾಪ, ಸುಮ್ಮನೆ ಇದ್ಬಿಡು. ಹ್ಞೂ, ಎದ್ದೇಳಪ್ಪ, ಎದ್ದೇಳು. ಹ್ಞೂ, ನಿನ್ನ ಕೆಲಸ ನೀನು ನೋಡ್ಕೊಂಡು ಸುಮ್ಮನೆ ನಿನ್ನ ಪಾಡಿಗೆ ನೀನು ಎಲ್ಲ ನಾನು ಕೆಲಸ ಗಿಲ್ಸ ನೋಡ್ಕೊಂಡು ಕೆಲ್ಸಕ್ಕೆ ಹೋಗೋದು ನೋಡು. ಕನ್ಸು ಪನ್ಸು ಕಾಣಕ್ಕೆ ಹೋಗ್ಬೇಡ. ಏ, ಇವಪ್ಪ ಒಂದು ಕಾಣತ್ತ. ಹಾಂ, ಹೋಗಪ್ಪ ಅತ್ತ.
ಹಂಗೆ ಮತ್ತೆ ಸುಮ್ಕೆ ನಿಮ್ಮ ಅಪ್ಪಗೆ ಬುದ್ಧಿ ಇಲ್ಲ, ಅದಕ್ಕೆ ಏನು ಗೊತ್ತಾಗುತ್ತೆ? ಏ, ತಿಳಿಯಲ್ಲ ಬಡ್ಕೊಂಬಲ್ ಸುಮ್ಮನೆ ಮಾತಾಡ್ತಾದ್ರದ್ದು ಏನು ಲೆಕ್ಕ ಇಕ್ಕೆ ಬೇಡ, ಸುಮ್ಮನೆ ಪಾಪ. ನೀನು ನಿಮ್ಮ ಅಪ್ಪನ ಲೆಕ್ಕಕ್ಕೆ ಇಕ್ಕೆ ಬೇಡ. ಹ್ಞೂ, ನಾನು ಐದ್ನಲ್ಲ, ನಾನು ಹೇಳ್ದಂಗೆ ಕೇಳು. ಹ್ಞೂ, ಹುಡುಗಿನ ಒಂದು 2 ದಿನ ಬೀಳಿಸ್ಕೊಂಡು ಮದುವೆ ಆಗತ್ತಕ್ಕ ಯಾವ ಕೆಲಸನೂ ಬೇಡ, ಎಂಥದ್ದು ಬೇಡ, ಸಾಕಾಯಪ್ಪ, ದೊಡ್ಕೊಂಬತ್ತಾನೆ, ನಿನ್ನ ಜೀವನಕ್ಕಾಗುತ್ತೆ.
ಹ್ಞೂ ಕಣಮ್ಮ, ನಾನು ಆ ಹುಡ್ಗಿಗೆ ಸಿಗೋವರೆಗೂ ನಾನು ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ನನಗೆ ಅವಳು ಸಿಗಬೇಕಷ್ಟೇ. ಸಿಗ್ತಾಳೆ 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 ಅಂತ ಕನ್ಸು ಕಾಣ್ತಾ ಇರು. ಹಿಂಗೆ ಆಗ್ಲತ್ನಾಗ ಆಗ್ಲ ಕನ್ಸು ಕಾಣ್ತಾನ ಮನಿಕೆ ಅತ್ತಾವು. ನಿನ್ಗೆ ಯಾರು ಹೇಳ್ತಾರೆ?
ಹಂಗೆ ಸುಮ್ಕಿರತ್ತ, ನಿಮ್ಮ ಅಪ್ಪನ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹ್ಞೂ, ಪಾಪ ಹಂಗಾರೆ ಕನಸ್ನಾಗ ಹಂಗಾಗಿತ್ತೇನು? ಹ್ಞೂ, ನಿಜ ಹಾಗೆ ಆಗುತ್ತೆ, ಸುಮ್ಕಿರ್ ಪಾಪ. ಅವಳು ಒಪ್ಕೊಂಡು ಒಪ್ಕೊಂತಾಳೆ ನಿನ್ನ. ಹ್ಞೂ, ನಿನ್ನ ಜೊತೆ ಬಂದೇ ಬರ್ತಾಳೆ. ಹ್ಞೂ, ಚೆನ್ನಾಗಿರ್ತಾಳೆ. ನಿನ್ನ ಅವಳ ಮದುವೆ ಆಗೇ ಆಗ್ತೀಯ, ಸುಮ್ಮನಿರ್ ಪಾಪ. ನಾನು
ಆದರೆ ಸಾಕಾಗ್ಬಿಟ್ಟೈತೆ ಕಣಮ್ಮ.
ಅವ್ರು ಯಾರಿಗೆ ಕೊಡಿಸ್ತೀವಿ ಅಂತಂದ್ರು ನಾವು ಹೆಣ್ಣು ನಮಗೆ ಅಂತ ಬರ್ತಾ ಇದ್ದಾಳೇನೆ. ಹ್ಞೂ, ಹಣೆ ಬರ್ದಾಗ ಬರ್ದ್ಮೇಲೆ ಯಾರ ಕೈಲೂ ತಪ್ಸೋಕ್ಕಾಗಲ್ಲ, ಸುಮ್ಕಿರು. ಹ್ಞೂ, ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗ ಎಂತ ಕನ್ಸ್ಕೊಂಡವನೇ ಆಗ್ಲತ್ನಾಗೆ. ಹ್ಞೂ, ಏಮೋ ಬಂದು ಒಪ್ಕೊಂಡು ಅವನ ಜೊತೆ ಎಷ್ಟು ಚೆನ್ನಾಗಿ ಇದ್ಲಂತೆ. ಹ್ಞೂ, ಎಷ್ಟು ರೊಮ್ಯಾಂಟಿಕ್ ಆಗಿ ಅಂತ ಕನ್ಸು ಬಿದ್ದೈತೆ ನನ್ನ ಮಗ್ಗೆ. ಹ್ಞೂ, ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.